ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವತ್ತು ಏಂಜಲ್ ನಂಬರ್ 222 ಅಥವಾ 2222 ಅಂದರೆ ನಿಮಗೆ ಎಲ್ಲಿ ನೋಡಿದ್ರೂ ಈ ಎರಡು ನಂಬರ್ನ ಸೀರೀಸ್ ಕಾಣಿಸ್ತಾ ಇದ್ರೆ, ಟೈಮ್ ನೋಡಿದಾಗ 2:22, ಅಥವಾ ಇನ್ನೇನಾದರೂ TV ನೋಡೋವಾಗ, ಬುಕ್ಸ್ ನೋಡೋವಾಗ, ಫೋನ್ ನಂಬರ್ಸ್ ಯಾರ್ದಾದ್ರೂ ಕಾಲ್ ಬಂದಾಗ, ಮತ್ತು ಹೊರಗಡೆ ಹೋದಾಗ ಗಾಡಿಗಳ ಮೇಲೆ, ಅಡ್ವರ್ಟೈಸ್ ಬೋರ್ಡ್ಗಳ ಮೇಲೆ, ಈ ರೀತಿ ಎಲ್ಲಿ ನೋಡಿದ್ರು ರಿಪೀಟೆಡ್ ಆಗಿ 2 ಸೀರೀಸ್ ಕಾಣಿಸ್ತಾನೇ ಇದೆ ಅಂದರೆ ನಿಮಗೆ ಯೂನಿವರ್ಸು ಈ ಏಂಜಲ್ ನಂಬರ್ನ ಮೂಲಕ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಿದೆ. ಅದು ಏನು ಅನ್ನೋದನ್ನು ಈ ವಿಡಿಯೋಲಿ ನಾನು ನಿಮಗೆ ಹೇಳ್ತೀನಿ. ಯೂಶ್ವಲಿ ಎಲ್ಲರಿಗೂ ಯಾವುದೋ ಒಂದು ನಂಬರ್ ಪದೇ ಪದೇ ಕಾಣಿಸ್ತಾನೇ ಇರುತ್ತೆ. ಅದಕ್ಕೆ ಅರ್ಥ ಏನು ಅಂತ ಮೊದಲೇ ಇಲ್ಲಿ ತಿಳಿದಿಟ್ಕೊಂಡಿದ್ರೆ, ಈ ರೀತಿ ನಾನು ದಿನ ಒಂದೊಂದು ನಂಬರ್ನ ಅರ್ಥಗಳು ಹೇಳ್ತಾ ಇರ್ತೀನಿ, ಅದರಲ್ಲಿ ನೀವು ತಿಳಿದಿಟ್ಕೊಂಡಿದ್ರೆ ನಿಮಗೆ ಆ ನಂಬರ್ ಕಾಣಿಸ್ದಾಗ ಅದರ ಅರ್ಥ ಏನು, ನೀವು ಅದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಾಗತ್ತೆ ಅಲ್ವಾ? ಇವಾಗ ಏಂಜಲ್ ನಂಬರ್ 222 ಬಗ್ಗೆ ಹೇಳಬೇಕು ಅಂದರೆ ಫಸ್ಟು ನಂಬರ್ 2 ಬಗ್ಗೆ ಹೇಳ್ತೀನಿ. ಈ ನ್ಯೂಮರಾಲಜಿ ಪ್ರಕಾರ 2 ಅಂದರೆ ಚಂದ್ರನ ನಂಬರ್. ಚಂದ್ರ ಅಂದ್ರೇನೆ ತಂಪು ಅಂತ. ಈ 2 ನಂಬರು ಆಹಾರಕ್ಕೆ ಕೂಡ ಅನ್ವಯಿಸುತ್ತೆ. ಮತ್ತು ಪರ್ಲ್ಸು, ಜೆಮ್ಸು ಈ ಥರವೆಲ್ಲ ಕೂಡ ನಂಬರ್ 2 ಕೆಳಗೇನೆ ಬರುತ್ತೆ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದರೆ ಟ್ವಿನ್ ಫ್ಲೇಮ್ಸ್ಗೆ ಕೂಡ ಈ ನಂಬರ್ 2 ಅನ್ನೋದೇ ಅನ್ವಯಿಸುತ್ತೆ. ಟ್ವಿನ್ ಫ್ಲೇಮ್ ಅಂದರೆ ಏನು, ಹೇಗೆ ಅಂದರೆ ಸೋಲ್ಮೇಟ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಕೂಡ ಈ ನಂಬರ್ 2ನ ಯೂಸ್ ಮಾಡ್ತಾರೆ. ಯಾರಾದರೂ ಈಗ ಅವರ ಸೋಲ್ಮೇಟ್ನ ಅಥವಾ ಲೈಫ್ ಪಾರ್ಟ್ನರ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಆ ಟೈಮಲ್ಲಿ ಕೂಡ ಅವ್ರಿಗೆ ಈ 222 ಅನ್ನೋದು ಕಾಣಿಸುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಾದರೂ ನಿಮ್ಮ ಸೋಲ್ಮೇಟ್ನ ಸೇರೋದು, ಸೋಲ್ಮೇಟ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಾಗಿದ್ದರೆ ಈ ಟೈಮಲ್ಲಿ ನಿಮ್ಗೇನಾದರೂ ಈ 222 ಅನ್ನೋ ನಂಬರ್ ಕಾಣಿಸ್ತು ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಇನ್ನೇನಾಗೋದ್ರಲ್ಲಿದೆ ಅಂತ ಅರ್ಥ, ಸಕ್ಸಸ್ ಆಗತ್ತೆ ಅಂತ ಅರ್ಥ. ಅಥವಾ ಬ್ರೇಕಪ್ ಆಗಿರುತ್ತಲ್ಲ ಅಂಥವ್ರು ಮತ್ತೆ ರಿಯೂನಿಯನ್ ಆಗ್ಬೇಕು ಅಂದ್ಕೊಳ್ತಾ ಇರ್ತಾರೆ, ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಏನಾದರೂ ನಿಮಗೆ 222 ಕಾಣಿಸಿದ್ರೆ ಕೂಡ ಮತ್ತೆ ನಿಮಗೆ ರಿಯೂನಿಯನ್ ಆಗೋದ್ರಲ್ಲಿ ಇದ್ದೀರಾ ನೀವು, ನಿಮಗೆ ಆಗೋ ಸಂಭವ ಇದೆ ಅಂತ ಅರ್ಥ. ಅಂದರೆ ಪರ್ಟಿಕ್ಯುಲರಾಗಿ ಹೇಳಬೇಕು ಅಂದರೆ ಅಟ್ರಾಕ್ಷನ್, 2 ನಂಬರ್ ಅಟ್ರ್ಯಾಕ್ಟ್ ಆಗುತ್ತೆ. ಇವಾಗ ಬರೀ 2ಗೇನೆ ಇಷ್ಟು ನಂಬರ್ ಇಷ್ಟೊಂದು ಅರ್ಥ ಇದೆ ಅಂದರೆ 222 ಅಂದರೆ 2 + 2 + 2 6 ಆಗುತ್ತೆ. 6 ಅಂದರೆ ಅದು ಅಬಂಡೆನ್ಸ್ ನಂಬರು. ಸೊ ಈ 222 ಬರೀ ಈ ಥರ ಲೈಫ್ ಪಾರ್ಟ್ನರ್ ಅಥವಾ ಸೋಲ್ಮೇಟ್ನ ಅಟ್ರ್ಯಾಕ್ಟ್ ಮಾಡೋದಕ್ಕ ಅಂದರೆ ಇಲ್ಲ. ಈಗ ನೀವು ಏನಾದರೂ ಬಿಸ್ನೆಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಪಾರ್ಟ್ನರ್ಶಿಪ್ಪಲ್ಲಿ ನಿಮ್ಮ ಫ್ರೆಂಡ್ಸು ಯಾರ ಜೊತೆನೋ ಆ ಟೈಮಲ್ಲಿ ಏನಾದರೂ ನಿಮಗೆ 222 ಕಾಣಿಸ್ತಾ ಇದೆ ಪದೇ ಪದೇ ಅಂದರೆ, ನೀವು ಯಾರ ಜೊತೆ ಸೇರಿ ಬಿಸ್ನೆಸ್ ಮಾಡ್ತೀರೋ ಅದು ಸಕ್ಸಸ್ ಆಗತ್ತೆ ಅಂತ ಹೇಳೋವಂಥ ಸೂಚನೆ. ಅಥವಾ ನೀವು ಓದೋ ಟೈಮಲ್ಲಿ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಓದ್ತಾ ಇರ್ತೀರಾ ಎಕ್ಸಾಮ್ಸ್ಗೆ, ಅಯ್ಯೋ ಇವ್ರುಗಳ ಜೊತೆ ಕುತ್ಕೊಂಡು ಓದಿದ್ರೆ ನನಗೆ ತಲೆಗೆ ಹತ್ತುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂದರೆ ಆ ಟೈಮಲ್ಲಿ ಕಾಣಿಸ್ತು ಅಂದರೆ ಕರೆಕ್ಟು, ನೀನು ಅವ್ರ ಜೊತೆ ಕುತ್ಕೊಂಡು ಓದು, ನೀನು ಪಾಸ್ ಆಗ್ತೀಯಾ ಅಂತ ಹೇಳೋವಂಥ ಸೂಚನೆ. ಈ ರೀತಿ ಒಂದು ಪಾರ್ಟ್ನರ್ಶಿಪ್ ಅಂದರೆ ನಮ್ಮ ಜೊತೆಯಲ್ಲೇ ಯಾರು ಪ್ರಯಾಣ ಮಾಡ್ತಾರೋ ನಮ್ಮ ಲೈಫಲ್ಲಿ ಅವ್ರಿಗೆ ನಮಗೆ ಎಲ್ಲ ಚೆನ್ನಾಗಿರುತ್ತೆ, ಅಲೈನ್ಮೆಂಟು ಅಂದರೆ ಜೋಡಣೆ ಚೆನ್ನಾಗಿರುತ್ತೆ ಅಂತ ಹೇಳೋವಂಥ ಒಂದು ನಂಬರ್ ಇದು. ಬರೀ ಇಷ್ಟು ಮಾತ್ರ ಅಲ್ಲ, 2 ಅಂದರೆ ಲಕ್ಷ್ಮೀ ದೇವಿ ನಂಬರ್ ಕೂಡ, ಅಂದರೆ ಫೈನಾನ್ಸ್ ಕೂಡ ಅಟ್ರಾಕ್ಟ್ ಮಾಡತ್ತೆ ಇದು. ನೀವು 222 ನೋಡಿದ್ರಿ ಅಂದರೆ ನೀವು ಆಲೋಚನೆ ಮಾಡ್ತಾ ಇರೋದು ಸರಿಯಾಗಿದೆ, ಇದೇ ದಾರಿಲೇ ಹೋಗಿ, ನಾನಿದ್ದೀನಿ ನಿಮಗೆ ಸಹಾಯ ಮಾಡ್ತೀನಿ ಅಟ್ರಾಕ್ಟ್ ಮಾಡೋದಕ್ಕೆ. ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ನ ಅಟ್ರಾಕ್ಟ್ ಮಾಡಿಕೊಂಡು ಅದರಿಂದ ಫೈನಾನ್ಸ್ನ ಅಟ್ರಾಕ್ಟ್ ಮಾಡ್ತೀನಿ, ಅಬಂಡೆನ್ಸ್ ಕೊಡ್ತೀನಿ. ನೀವು ಸೋಲ್ಮೇಟ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ನಾನು ನಿಮಗೆ ಒಳ್ಳೆ ಸೋಲ್ಮೇಟ್ನ ಕೊಡ್ತೀನಿ. ನೀವು ಮನೇನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ನಾನು ನಿಮಗೆ ಮನೇನ ಕೊಡ್ತೀನಿ. ಈ ರೀತಿ ನಾವು ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಅಬಂಡೆಂಟಾಗಿ ಕೊಡುತ್ತೆ ನಮಗೆ. ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿಯಾಗಿ ಕೊಡುತ್ತೆ. ಅಂದರೆ ಮನೆ ಬೇಕು ಅಂದರೆ ಎಷ್ಟೊಂದು ಮನೆಗಳು ಕೊಡುತ್ತೆ ಅಂತ ಅಲ್ಲ, ಮನೆ ಅಂದರೆ ಅದನ್ನು ಯಾವ ಎಫರ್ಟ್ ಇಲ್ಲದೆ ಈಸಿಯಾಗಿ ನಾವು ಕಟ್ಟೋಕ್ಕೆ ಆಗತ್ತೆ ಅಂತ. ಸೊ ಈ ರೀತಿ ಇವೆಲ್ಲ ಏನೂ ಇಲ್ಲ, ಸುಮ್ಮನೆ 222 ಕಾಣಿಸ್ತಾ ಇದೆ ಅಂದರೆ ನಮ್ಮ ಪಾರ್ಟ್ನರ್ ಯಾರಿದ್ದಾರೋ, ಅದು ಬಿಸ್ನೆಸ್ ಆಗಿರಲಿ ಲೈಫ್ ಆಗಿರಲಿ, ಅವ್ರಿಗೆ ನಾವು ಸ್ವಲ್ಪ ವ್ಯಾಲ್ಯೂ ಕೊಡಬೇಕು, ಅವ್ರನ್ನ ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಇನ್ನೂ ಸ್ವಲ್ಪ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳುವಂಥ ಸೂಚನೆ. ಈ ನಂಬರ್ಸ್ ಅಂದ್ರೇನೆ ಪ್ರತಿ ಒಂದು ನಂಬರ್ಗೂ ಒಂದು ಎನರ್ಜಿ ಅನ್ನೋದಿದೆ, ಒಂದು ವೈಬ್ರೇಷನ್ ಇದೆ. ಅದರಲ್ಲಿ ಈ ನಂಬರ್ 2 ಅಂದರೆ ಅಟ್ರಾಕ್ಷನ್. ಸೊ ನಿಮಗೆ ಆಚೆ ಅಲ್ಲಿ ಇಲ್ಲಿ ಕಾಣಿಸೋದು ಬೇರೆ, ನಿಮ್ಮ ಹತ್ರ ಇರುವಂಥ ಕರೆನ್ಸಿ ನೋಟ್ ಮೇಲೆ ಏನಾದರೂ ಈ 222 ಅಥವಾ 2222 ಈ ರೀತಿ ಏನಾದರೂ ಬಂತು ಅಂದರೆ ಅದನ್ನು ನಿಮ್ಮ ವಾಲೆಟ್ ಅಥವಾ ನಿಮ್ಮ ಪರ್ಸಲ್ಲಿ ಸೇಫಾಗಿ ಇಟ್ಕೊಳ್ಳಿ. ನಿಮಗೆ ನಿಮ್ಮ ರಿಲೇಷನ್ಶಿಪ್ಸ್, ಅದು ಫ್ರೆಂಡ್ಶಿಪ್ ಆಗಿರಲಿ, ಸೋಲ್ಮೇಟ್ ಆಗಿರಲಿ, ಲೈಫ್ ಪಾರ್ಟ್ನರ್ ಆಗಿರಲಿ, ಒಂದು ಅತ್ತೆ ಸೊಸೆ ಆಗಿರಲಿ, ಮಾವ ಅಳಿಯ ಆಗಿರಲಿ, ಈ ರೀತಿ ಯಾವುದೇ ಒಂದು ರಿಲೇಷನ್ಶಿಪ್ ತಗೊಳ್ಳಿ, ಈವನ್ ನೇಬರ್ಸ್ ಅಂದರೂ ಅದೊಂದು ರಿಲೇಷನ್ಶಿಪ್ಪೇನೆ. ಈ ರೀತಿ ಯಾವುದಾದ್ರೂ ಒಂದು ರಿಲೇಷನ್ಶಿಪ್ಪಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಬಂತು ಅಂದರೆ ಆಗಾಗ ಅದನ್ನು ತಗೊಂಡು ನೋಡಿಕೊಂಡು ಅವ್ರನ್ನ ನೆನೆಸ್ಕೊಂಡು ನಮ್ಮ ರಿಲೇಷನ್ಶಿಪ್ ಮತ್ತೆ ಸರಿ ಹೋಗುತ್ತೆ. ಈ ರೀತಿ ಪಾಸಿಟಿವ್ ಆಗಿ ನೀವು ಅಫರ್ಮೇಷನ್ಸ್ ಅಂದ್ಕೊಂಡಾಗ ಮತ್ತೆ ನೀವು ಆ ರಿಲೇಷನ್ಶಿಪ್ನ ಅಟ್ರ್ಯಾಕ್ಟ್ ಮಾಡ್ತೀರಾ ನಿಮ್ಮ ಕಡೆಗೆ.
ಸೊ ಇನ್ನು ಮುಂದೆ ನೀವೇನು ಮಾಡ್ತೀರಾ, ನಿಮಗೆ ಎಲ್ಲಾದರೂ 222 ಅಥವಾ 2222 ಕಾಣಿಸ್ತಿದೆ ಅಂದರೆ ಅದು ಗಡಿಯಾರದಲ್ಲಾಗಿರಬಹುದು ಅಥವಾ ಟಿವಿಲಾಗಿರ್ಬೋದು ಅಥವಾ ನಿಮ್ಮ ಫೋನಲ್ಲಿ, ನಿಮ್ಮ ಬುಕ್ಕಲ್ಲಿ, ಹೊರಗಡೆ ಗಾಡಿಗಳ ಮೇಲೆ, ಕರೆನ್ಸಿ ನೋಟ್ ಮೇಲೆ, ಈ ರೀತಿ ಎಲ್ಲೇ ಕಾಣಿಸ್ಲಿ, ನೀವು ತಕ್ಷಣ ಮಾಡಬೇಕಾಗಿರೋದು, ನಿಮಗೆ ಯೂನಿವರ್ಸ್ ಅಷ್ಟು ಒಳ್ಳೆ ಸಂಕೇತ ತೋರಿಸ್ತಾ ಇದೆ ಏಂಜಲ್ ನಂಬರ್ ಮೂಲಕ ಅಲ್ವಾ? ಆದ್ರಿಂದ ನೀವು ಯೂನಿವರ್ಸ್ಗೆ ತಕ್ಷಣ ಕೃತಜ್ಞತೆಗಳನ್ನು ಸಲ್ಲಿಸಿ, thank you universe, thank you universe, thank you universe ಅಂತ ಮನಸಾರೆ ಹೇಳ್ಕೊಳ್ಳಿ, ಸುಮ್ಮನೆ ಬಾಯಲ್ಲಲ್ಲ. ಯಾಕೆಂದರೆ ನಿಮ್ಮದು ಯಾವುದೋ ಒಂದು ಮ್ಯಾನಿಫೆಸ್ಟೇಷನ್ನು ತುಂಬ ದಿನದಿಂದ ಆಗಿರಲಿಲ್ಲ, ಅದು ಇವಾಗ ಆಗೋದ್ರಲ್ಲಿದೆ ಅಂತ ಕೂಡ ಹೇಳ್ತಾ ಇದೆ ನಿಮಗೆ ಯೂನಿವರ್ಸು ಈ ನಂಬರ್ನ ಮೂಲಕ. ನಾನು ಪ್ರತಿ ವಿಡಿಯೋಲಿ ಹೇಳ್ದ ಹಾಗೆ ಯಾವುದೂ ಸುಮ್ಮನೆ ಆಗಲ್ಲ, ಪ್ರತಿಯೊಂದೂ ಒಂದು ರೀಸನಿಂದಾನೇ ಆಗೋದು, ಒಂದು ಕಾರಣದಿಂದಾನೇ. ಸೊ ನಿಮಗೆ ಪದೇ ಪದೇ ಈ ರಿಪೀಟೆಡ್ 2 ನಂಬರ್ಸ್ ಕಾಣಿಸ್ತಿದೆ ಅಂದರೆ ಅದಕ್ಕೂ ಒಂದು ರೀಸನ್ ಇದೆ. ಆದ್ರಿಂದ ನೀವು ಈ ನಂಬರ್ನ ಪದೇ ಪದೇ ನೋಡ್ತಾ ಇದ್ರೆ ಫುಲ್ ಖುಷಿ ಆಗ್ಬೋದು. ಯಾಕೆಂದರೆ ಇದೆಲ್ಲ ಒಳ್ಳೇದೇ ಆಗುತ್ತೆ. ಆ್ಯಕ್ಚುಲಿ ಎಲ್ಲ ನಂಬರ್ಸು ಒಳ್ಳೇದೇನೆ, ಆದರೆ ಒಂದೊಂದು ನಂಬರ್ಗೆ ಒಂದೊಂದು ಅರ್ಥ ಇದೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನಿಮಗೆ ಏನು ಬೇಕು ಅಂದ್ಕೊಂಡಿದ್ದೀರಾ ಅದಕ್ಕೆ ಇದು ಯಾವ ರೀತಿ ಸಹಾಯ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ನೆಕ್ಸ್ಟ್ ಸ್ಟೆಪ್ಪು ಹೇಗಿಡಬೇಕು, ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಇದಕ್ಕೆ ಇನ್ನೂ ಒಂದು ಅರ್ಥ ಕೂಡ ಇದೆ. ರಿಲೇಷನ್ಶಿಪ್ ಮಾತ್ರ ಅಲ್ಲದೆ, ಫಸ್ಟ್ ಮೇಯ್ನು ರಿಲೇಷನ್ಶಿಪ್ಪೇನೆ, ಅದು ಅಲ್ಲದೆ ನೀವು ನಡೀತಾ ಇರೋ ದಾರಿ ಕರೆಕ್ಟಾಗಿದೆ, ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ಧೈರ್ಯವಾಗಿ ಮುಂದಕ್ಕೆ ಹೋಗಿ ಅನ್ನೋದು. ಇನ್ನೂ ಒಂದೇನು ಅಂದರೆ, ಸಪೋಸ್ ನಿಮ್ಮದು ಯಾವುದಾದ್ರೂ ಗೋಲ್ ಮಿಸ್ ಆಗಿದ್ರೆ, ನೀವೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ ಆದರೂ ಸಿಕ್ಕಿಲ್ಲ ಅಂತಿದ್ರೆ, ಅದನ್ನು ಮತ್ತೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ಟೈಮ್. ಈ ಸಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಾನು ನಿಮಗೆ ಕೊಡ್ತಾ ಇದ್ದೀನಿ, ಇವಾಗ ಟೈಮ್ ಬಂದಿದೆ ಅಂತ ಹೇಳೋಂಥ ಟೈಮ್. ಆದ್ರಿಂದ ಇಮಿಡಿಯೇಟಾಗಿ ನಿಮ್ಮ ಬ್ರೈನ್ಗೆ ಕೆಲಸ ಕೊಡಿ. ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ, ಏನಾದರೂ ಮಿಸ್ ಆಯ್ತಾ? ಏನು ಮಿಸ್ ಆಗಿಲ್ಲ ಅಂದರೆ ಓಕೆ, ಅದೆಲ್ಲ ಇದು ರೀಸನ್. ಯಾವುದಾದ್ರೂ ರಿಲೇಷನ್ಶಿಪ್ ಇದೆಯಾ, ನನ್ನ ಜೊತೆ ಯಾವುದಾದ್ರೂ ರಿಲೇಷನ್ಶಿಪ್ಗೆ ಒಂದು ಡಿಸ್ಟರ್ಬೆನ್ಸ್ ಇದೆಯಾ ಅಂತ ನೋಡ್ಕೊಳ್ಳಿ. ನಿಮ್ಮ ಜೊತೆ ಯಾವುದಾದ್ರೂ ರಿಲೇಷನ್ಶಿಪ್ಪಲ್ಲಿ ಡಿಸ್ಟರ್ಬೆನ್ಸ್ ಇದ್ದರೆ ಅದು ಸರಿ ಮಾಡ್ಕೊಳ್ಳೋ ಟೈಮು ಅಂತ ಅರ್ಥ. ಆದ್ರಿಂದ ನಿಮಗೆ ಈ 222 ಕಾಣಿಸ್ತಾ ಇದೆ ಅಂದರೆ ಎಲ್ಲವೂ ನಿಮಗೋಸ್ಕರನೇ ನಡೀತಾ ಇದೆ. ಯೂನಿವರ್ಸ್ ಎಲ್ಲವೂ ನಿಮಗೋಸ್ಕರನೇ ಒಂದು ಹೇಳ್ ಮಾಡಿಸ್ದಂಗೆ ಮಾಡ್ತಾ ಇದ್ದಾರೆ. ಪ್ರತಿ ಪರಿಸ್ಥಿತಿ ನಿಮ್ಗೆ ಅನುಕೂಲವಾಗೇ ನಡೆಯೋದಕ್ಕೆ ಒಂದು ಸೂಚನೆ ಕಾಣಿಸ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಸೊ ಇನ್ನು ಮುಂದೆ ನಿಮಗೆ ಈ 222 ನಂಬರ್ ಏನಾದರೂ ಕಾಣಿಸ್ತು ಅಂದರೆ ನೀವೇನು ಮಾಡಿ ಅಂದರೆ, ಆ ಮೊಮೆಂಟಲ್ಲಿ ನಿಮಗೆ ಯಾವ ರೀತಿ ಆಲೋಚನೆಗಳಿದೆಯೋ ಅದರ ಮೇಲೆ ಫೋಕಸ್ ಮಾಡಿ. ಯಾಕೆಂದರೆ ಅದು ಕೂಡ ಇದಕ್ಕೆ ರಿಲೇಟೆಡ್ ಆಗಿರುತ್ತೆ. ಯಾರ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ಯಾವುದಾದ್ರೂ ನಿಮ್ಮ ಒಂದು ಪ್ರಾಬ್ಲಮ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಏನು ಯೋಚನೆ ಮಾಡ್ತಾ ಇದ್ದಾಗ ನಿಮ್ಗೆ ಆ ನಂಬರ್ ಕಾಣಿಸ್ತು ಅನ್ನೋದ್ರ ಮೇಲೆ ನೀವು ಸ್ವಲ್ಪ ಗಮನ ಕೊಡಿ. ಗಮನಿಸ್ಕೊಂಡ್ಮೇಲೆ ಆ ಒಂದು ನಿಮ್ಮ ಯೋಚನೆ ಏನಿದೆಯೋ ಅದಕ್ಕೆ ರಿಲೇಟೆಡೇ ನಿಮ್ಮ ಲೈಫಲ್ಲಿ ಏನೋ ಒಳ್ಳೇದಾಗೋದ್ರಲ್ಲಿದೆ ಅಂತ ಸೂಚನೆ ಕೊಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ನಮಗೆ ಹಳೆ ಗಾಯಗಳೇನಿರುತ್ತೆ ಅಂದರೆ ಈ ಪ್ರಾಬ್ಲಮ್ಸು ಅಥವಾ ಡಿಪ್ರೆಷನ್ಗಳು, ಸ್ಟ್ರೆಸ್ಸು, ಈ ರೀತಿ ಎಲ್ಲ ಏನಿರುತ್ತೆ ಇದೆಲ್ಲ ಇಲ್ಲಿಗೆ ಕಳಿಯತ್ತೆ. ಇನ್ನು ಮುಂದೆ ಒಂದು ಹೊಸತನ ಶುರುವಾಗತ್ತೆ, ಒಂದು ಸಂತೋಷ ಶುರುವಾಗತ್ತೆ ಅಂತ ಹೇಳೋ ಸೂಚನೆ ಈ ಎರಡು ನಂಬರ್, ರಿಪೀಟೆಡ್ ಎರಡು ನಂಬರ್. ಈ ರೀತಿ ನಮಗೆ ಏಂಜಲ್ ನಂಬರ್ಸು ಎಲ್ಲಿ ಯಾವಾಗ ಕಾಣಿಸುತ್ತೆ ಹೇಳಕ್ಕಾಗಲ್ವಲ್ಲ, ಯಾವಾಗ ಬೇಕಾದ್ರೂ ಕಾಣಿಸ್ಬೋದು. ರಿಪೀಟೆಡ್ ಆಗ ಆ ಕಡೆ ನೋಡಿದ್ರೆ ಒಂದ್ಸಲ, ಈ ಕಡೆ ನೋಡಿದ್ರೆ ಒಂದ್ಸಲ, ಈ ರೀತಿ ಕೂಡ ಕಾಣಿಸ್ಬೋದು. ಆದ್ರಿಂದ ನಮ್ಮ ಆಲೋಚನೆಗಳು ಯಾವಾಗಲೂ ಪಾಸಿಟಿವ್ ಆಗೇ ಇದ್ರೆ, ಯಾವಾಗಲೂ ಒಳ್ಳೇದೇ ಯೋಚನೆ ಮಾಡ್ತಿದ್ರೆ, ಈ ರೀತಿ ಒಳ್ಳೆ ಒಳ್ಳೆ ನಂಬರ್ಸ್ ಎಲ್ಲಾನು ಕಾಣಿಸ್ದಾಗ ನಮಗೆ ಬರೀ ಒಳ್ಳೇದೇ ಆಗತ್ತೆ ಅಲ್ವಾ ಸ್ನೇಹಿತರೆ. ಅದಕ್ಕೆ ನಿಮ್ಮ ಮೈಂಡ್ಸೆಟ್ನ ಯಾವಾಗಲೂ ಪಾಸಿಟಿವ್ ಆಗೇ ಇಟ್ಕೊಂಡಿರಿ, ಆಗ ಎಲ್ಲವೂ ಒಳ್ಳೇದೇ ಆಗತ್ತೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋಲಿ ಏಂಜಲ್ ನಂಬರ್ 3 ವಿಡಿಯೋಲಿ ಮೀಟ್ ಮಾಡ್ತೀನಿ. Thank you so much.